ನ್ಯಾಟೋ ಕೂಟಕ್ಕೆ ಸೇರಿಕೊಳ್ಳುವಂತೆ ಉಕ್ರೇನನ್ನು ಪುಸಲಾಯಿಸಿದ್ದು ಅಮೆರಿಕ ಮತ್ತು ಐರೋಪ್ಯ ದೇಶಗಳು. ರಷ್ಯಾ ಉಕ್ರೇನ್ ಮೇಲೆ ಯುದ್ಧ ಸಾರಿದಾಗ ಉಕ್ರೇನಿಗೆ ಭರಪೂರ ಯುದ್ಧ ಸಾಮಗ್ರಿಗಳನ್ನು ಕೊಟ್ಟಿದ್ದು ಅದೇ ಅಮೆರಿಕ. ಅದರಿಂದ ಅಮೆರಿಕಗೆ ಒಳ್ಳೆ ಕಾಸು ಆಯಿತು. ಈಗ ನೋಡಿದ್ರೆ ಎಲ್ಲ ಉಲ್ಟಾ ಪಲ್ಟಾ. ಯುದ್ಧಕ್ಕೆ ವಿರಾಮ ಹಾಕಬೇಕು ಅಂತ ಉಕ್ರೇನಿಗೆ ಅಮೆರಿಕ ತಾಕೀತು ಮಾಡ್ತಾ ಇದೆ. ಅಲ್ಲಿಗೆ ಎರಡು ತಲೆಯ ಹಾವು ಅಮೆರಿಕದ ಆಟ ಮತ್ತೊಮ್ಮೆ ಜಗತ್ತಿನ ಮುಂದೆ ಬಯಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಸೋವಿಯತ್ ಒಕ್ಕೂಟ ಛಿದ್ರವಾದಾಗ ಉಕ್ರೇನ್ ಒಂದು ದೇಶವಾಗಿ ಅಧಿಕೃತ ಸ್ಥಾನಮಾನಗಳನ್ನು ಪಡೆದುಕೊಂಡಿತ್ತು. ಉಕ್ರೇನ್ಗೆ ರಷ್ಯಾ, ಅಮೆರಿಕ, ಫ್ರಾನ್ಸ್ನಂತಹ ಬಲಾಢ್ಯ ದೇಶಗಳು ರಕ್ಷಣೆಯ ಭರವಸೆಯನ್ನ ನೀಡಿದ್ದವು. ಆದರೆ ಇಂದಿನ ಉಕ್ರೇನ್ನ ಪರಿಸ್ಥಿತಿಯನ್ನ ನೋಡಿಕೊಂಡಾಗ ಆ ಎಲ್ಲ ಭರವಸೆಗಳು ಹುಸಿಯಾಗಿದೆ. ಅಂದು ರಕ್ಷಣೆಯ ಭರವಸೆಯನ್ನ ಕೊಟ್ಟ ಜಗತ್ತಿನ ದೊಡ್ಡಣ್ಣ ಎಂದು ಎನಿಸಿಕೊಂಡಿರುವ ಅಮೆರಿಕ ಆ ಭರವಸೆಯನ್ನ ಉಳಿಸಿಕೊಳ್ಳಲು ಬಡಪಾಯಿ ಉಕ್ರೇನ್ನ ಖನಿಜಗಳು ಮತ್ತು ಇತರ ಸಂಪನ್ಮೂಲಗಳ ಮೇಲೆ ಕಣ್ಣಿಟ್ಟಿದೆ. ಆ ಮೂಲಕ ಟ್ರಂಪ್ ತನ್ನ ನರಿಬುದ್ಧಿಯನ್ನ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ. ಅಮೆರಿಕ ನೀಡಿದ ಟೊಳ್ಳು ಭರವಸೆಯನ್ನ ನಂಬಿದ ಉಕ್ರೇನ್ಗೆ ನಿರೀಕ್ಷಿಸಿದ ನೆರವು ಸಿಗದೆ ರಷ್ಯಾ ವಿರುದ್ಧದ ವಾರ್ನಲ್ಲಿ ಪರದಾಡುವಂತಾಗಿದೆ. ಇದೀಗ ರಷ್ಯಾದ ಮೇಲಿನ ಉಕ್ರೇನ್ ಭಯವನ್ನ ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡಿರುವ ಅಮೆರಿಕ ಉಕ್ರೇನ್ನಲ್ಲಿರುವ ಸಂಪದ್ಭರಿತ ಖನಿಜ ಒಪ್ಪಂದಕ್ಕೆ ಸಹಿ ಹಾಕಲು ಒತ್ತಡ ಹಾಕಿ ಬ್ಲ್ಯಾಕ್ ಮೇಲ್ ಮಾಡುವ ಕೀಳು ಮಟ್ಟಕ್ಕೆ ಇಳಿದಿದೆ. ಇದನ್ನೆಲ್ಲ ಗಮನಿಸ್ತಾ ಇರುವ ಯುರೋಪ್ ಒಕ್ಕೂಟ ಅಮೆರಿಕ ನಂಬಿಕೆಗೆ ಅರ್ಹವಾದ ದೇಶವಲ್ಲ ಎಂದು ಬಹಿರಂಗವಾಗಿ ಹೇಳಿಕೊಂಡಿದೆ. ಗ್ಯಾಲಿಯಂನಂತಹ ಅಪರೂಪದ ಖನಿಜಗಳು ಆಧುನಿಕ ರಕ್ಷಣಾ ತಂತ್ರಜ್ಞಾನಿಗಳಿಗೆ ನಿರ್ಣಾಯಕವಾದದ್ದು. ಆದರೆ ದೇಶೀಯವಾಗಿ ಈ ಖನಿಜಗಳು ಅಮೆರಿಕದಲ್ಲಿ ಸಿಗ್ತಾ ಇಲ್ಲ. ಚೀನಾದ ಸರಕುಗಳ ಮೇಲೆ ಅಮೆರಿಕದ ಸುಂಕಗಳ ಹೆಚ್ಚಳಕ್ಕೆ ಪ್ರತೀಕಾರವಾಗಿ ಚೀನಾ ಗ್ಯಾಲಿಯಂನಂತಹ ಅಪರೂಪದ ಖನಿಜಗಳ ರಫ್ತನ್ನ ನಿಷೇಧಿಸಿದೆ. ಈ ಅಪರೂಪದ ಖನಿಜಗಳ ಪೂರೈಕೆಯನ್ನ ಉಕ್ರೇನ್ನಿಂದ ಪಡೆಯಲು ತನ್ನ ಮೂಗಿನ ನೇರಕ್ಕೆ ಒಪ್ಪಂದಕ್ಕೆ ಸಹಿ ಹಾಕಬೇಕು ಎಂದು ಅಮೆರಿಕ ಬಯಸ್ತಾ ಇದೆ. ಇದನ್ನ ಉಕ್ರೇನ್ ಅಧ್ಯಕ್ಷ ಪ್ರಶ್ನೆ ಮಾಡಿದ್ದೇ ಅಮೆರಿಕಾಗೆ ಇದೀಗ ಉಕ್ರೇನ್ ಶತ್ರು ರಾಷ್ಟ್ರದಂತೆ ಕಾಣ್ತಾ ಇದೆ. ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡಬಹುದಾದಂತಹ ಹೆಜ್ಜೆಗಳನ್ನ zelensky ಇಟ್ಟಿದ್ದಾರೆ ಎನ್ನುವ ಮಾತುಗಳನ್ನ ಆಡಲು ಯಾವ ನೈತಿಕತೆಯನ್ನ ಅಮೆರಿಕ ಈಗ ಉಳಿಸಿಕೊಂಡಿದೆ? ಉಕ್ರೇನ್ ಎಂಬ ಬಡಪಾಯಿ ದೇಶವೊಂದನ್ನ ರಷ್ಯಾ ಎಂಬ ಬಲಿಷ್ಠ ರಾಷ್ಟ್ರದೊಡನೆ ಯುದ್ಧಕ್ಕೆ ಇಳಿಸಿದ್ದೇ ಇದೇ ಅಮೆರಿಕ. ಆದರೆ ಇಂದು ಅಮೆರಿಕದ ಗಾಳಕ್ಕೆ ಉಕ್ರೇನ್ ಸಿಗದಿರುವುದೇ ಅಮೆರಿಕದ ಸಿಟ್ಟಿಗೆ ಕಾರಣವಾಗಿದೆ. ಭಾರತದ ಪ್ರಧಾನಿ ಮೋದಿಯವರ ಜೊತೆಗೂ ಅತ್ಯಂತ ಅಗೌರವದಿಂದ ನಡೆದುಕೊಂಡಿದ್ದ ಟ್ರಂಪ್ ಭಾರತ ತಾನು ಕೊಟ್ಟ ಭಿಕ್ಷೆಯಿಂದ ಬದುಕ್ತಾ ಇದೆ ಎನ್ನುವಂತಹ ಮಾತುಗಳನ್ನಾಡಿದ್ರು. ಆದರೆ ನಮ್ಮ ಪ್ರಧಾನಿ ಇವೆಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ಯಾವ ಪ್ರತಿಕ್ರಿಯೆಯನ್ನು ಕೊಡದೆ ಅವೆಲ್ಲವನ್ನೂ ಸಹಿಸಿ ಮೌನವಾಗಿದ್ರು. ಆದರೆ ಉಕ್ರೇನ್ ಎಂಬ ಪುಟ್ಟ ದೇಶದ ಅಧ್ಯಕ್ಷ ಟ್ರಂಪ್ನ ಅವಮಾನಕಾರಿ ಮಾತುಗಳನ್ನ ಸಹಿಸದೆ ಪತ್ರಿಕಾಗೋಷ್ಠಿಯನ್ನೇ ರದ್ದುಗೊಳಿಸಿ ಭೋಜನಕೂಟದಲ್ಲಿ ಪಾಲ್ಗೊಳ್ಳದೆ ತಮ್ಮ ಸ್ವದೇಶಕ್ಕೆ ಬಂದಿಳಿದಿದ್ದು ಪ್ರಶಂಸನೀಯ. ಒಂದು ದೇಶದ ಸಾರ್ವಭೌಮತೆಯನ್ನ ಗೌರವಿಸದೆ ಒಬ್ಬ ಗಲ್ಲಿ ಗುಂಡನಂತೆ ವರ್ತಿಸಿ ಒಬ್ಬ ಅಧ್ಯಕ್ಷರ ಮೇಲೆ ಒತ್ತಡವನ್ನ ಹೇರಲು ಪ್ರಯತ್ನಿಸಿದ್ದು ಜಗತ್ತಿನ ದೊಡ್ಡನ್ನ ಎನಿಸಿಕೊಂಡಿರುವ ಅಮೆರಿಕದ ಇಮೇಜಿಗೆ ದೊಡ್ಡ ಧಕ್ಕೆ ತಂದಿದೆ. ಅಮೆರಿಕದ ಸ್ನೇಹಕ್ಕಾಗಿ ಯಾವ ಅವಮಾನವನ್ನ ಸಹಿಸಿಕೊಳ್ಳಲು ಸಿದ್ಧ ಎಂಬ ಮನೋಭಾವನೆಯನ್ನ ಹೊತ್ತುಕೊಂಡು ನಡೀತಾ ಇರುವ ಭಾರತದಂತಹ ದೇಶಗಳಿಗೆ ಇದೊಂದು ಪಾಠ ಆಗಬೇಕು. ಅಮೆರಿಕದ ಸ್ವಾರ್ಥ ರಾಜಕೀಯಕ್ಕೆ ಇಂದಿನ ಜಾಗತಿಕ ಜಗತ್ತು ಪಾಠ ಕಲಿಸಬೇಕಾದದ್ದು ಕೂಡ ಅನಿವಾರ್ಯವಾಗಿದೆ.